ನಾನು ಇವತ್ತೊಂದು ನಿಮಗೆ ವಿಶಿಷ್ಟ ಜಾಗದಲ್ಲಿ ಮನೆ ಕಟ್ತಿರುವಂಥದ್ದನ್ನು ತೋರಿಸ್ತೀನಿ. ಈ ಬೆಂಗಳೂರು ನಗರದಲ್ಲಿ ಈ ಟ್ರಾಫಿಕ್ ಕಿರಿಕಿರಿ, ಗಲಾಟೆಗಳು ಅದಕ್ಕೆಲ್ಲ ಬೇಸತ್ತು ಇಲ್ಲಿ ಒಂದು ಕುಟುಂಬ ಅವರ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರೆಲ್ಲರೂ ಸೇರಿಕೊಂಡು ತಮ್ಮದೇ ಆದಂಥ ತೋಟದ ಜಾಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಸಾಂಪ್ರದಾಯಿಕವಾಗಿ ಎಲ್ಲ ಕಡೆ ಕಾಂಕ್ರೀಟ್ಗಳಲ್ಲಿ ಕಟ್ಟಿ ಮಾಡುವಂಥ ಮನೆಗಳಿಗಿಂತ ಅಂದರೆ ಡಿಫ್ರೆಂಟಾಗಿ ಫಿನಿಶಿಂಗ್ ಇರುವ ಹಾಗೆ ಮಣ್ಣಿನ ಇಟ್ಟಿಗೆಗಳು, ಟೆರಾಕೋಟ ಹಂಚುಗಳನ್ನ ಎಲ್ಲ ಬಳಸ್ಕೊಂಡು ಕಟ್ಟುವಂಥ ಉದ್ದೇಶ ಇಟ್ಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಈ 6 ವಿಲ್ಲಗಳಲ್ಲಿ ಒಂದು ಸೈಡು 3 ವಿಲ್ಲ ಇದೆ, ಇನ್ನೊಂದು ಸೈಡಲ್ಲಿ 3 ವಿಲ್ಲ ಇದೆ. ಈ ವಿಲ್ಲಾಗಳ ಜಾಗದಲ್ಲಿ ಮೊದಲು ಇದು ಬಂದು ತೋಟ. ಇವರು ಏನು ಮಾಡಿದ್ದಾರೆ ಅಂತಂದರೆ, ಆ ತೋಟದಲ್ಲಿರುವಂಥ ಟೀಕುಡ್ ಮರಗಳಿರ್ಬೋದು, ತೆಂಗಿನ ಮರ, ಆಮೇಲೆ ಚಿಕ್ಕು ಮರ, ಹಲಸಿನ ಹಣ್ಣಿನ ಮರ, ಮಾವಿನ ಮರ, ಇವುಗಳನ್ನೆಲ್ಲ ಉಳಿಸ್ಕೊಂಡು ಮನೆಯನ್ನು ಕಟ್ಟೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮತ್ತು ವಿಶಾಲವಾದಂಥ ಒಂದು ಮಧ್ಯದಲ್ಲಿ ರಸ್ತೆಯನ್ನು ಬಿಟ್ಕೊಂಡು, ಮನೆಯ ಪಕ್ಕದಲ್ಲಿ ಜಾಗಗಳನ್ನ ಬಿಟ್ಕೊಂಡು, ಈ 6 ವಿಲ್ಲಗಳಾದಮೇಲೆ ಮೇಲ್ಭಾಗದಲ್ಲಿ ಒಂದಿಷ್ಟು ಪಾರ್ಕಿಗೆ ಅಂತ ಜಾಗ ಬಿಟ್ಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಬರುವಂಥ ಎಲ್ಲ ಮನೆಗಳನ್ನು ಮಣ್ಣಿನ ಇಟ್ಟಿಗೆ ಟೆರಾಕೋಟಾ ಟೈಲಲ್ಲಿ ಮಾಡಿರುವಂಥದ್ದು. ಈ ಟೆರಾಕೋಟಾವನ್ನು ಬಳಸೋ ಉದ್ದೇಶದಿಂದ ಏನಂತಂದರೆ, ಈ ಟೆರಾಕೋಟಾ ಬಂದು ಇದು ಒಳಗಡೆ ಹಾಲೋ ಇರುವಂಥ ಇಟ್ಟಿಗೆ ತೊಗೊಂಡಿದ್ದಾರೆ. ಸೊ ಹೀಗಾಗಿ ಹೊರಗಡೆ ಏನು ಟೆಂಪ್ರೇಚರ್ ಇರುತ್ತೋ ಅದು ಒಳಗಡೆಗೆ ಪಾಸ್ ಆಗಲ್ಲ, ಅಂದರೆ ಒಳಗಡೆ ತಂಪಿನ ಅಂಶ ಇರುತ್ತೆ. ಆ ಉದ್ದೇಶಕ್ಕೆ ಇಡೀ ಮನೆಯ ಸುತ್ತಲೂ ಗೋಡೆಗಳಿಗೆ ಟೆರಾಕೋಟಾ ಇಟ್ಟಿಗೆನ ಬಳಸ್ತಾ ಇದ್ದಾರೆ. ಅದರಲ್ಲೂ ಅಷ್ಟೇ ಬೇರೆ ಬೇರೆ ರೀತಿಯ ಇಟ್ಟಿಗೆಗಳನ್ನ ಬಳಸ್ಕೊಂಡು ಅದರಲ್ಲೂ ಕ್ಲ್ಯಾಡಿಂಗಲ್ಲಿ ವಿಶಿಷ್ಟವಾದಂಥ ಡಿಸೈನ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ನೋಡಿ, ತೆಂಗಿನ ಮರ ಉಳಿಸ್ಕೊಂಡಿದ್ದು ಕಾಣಿಸ್ತಿದೆ ನಿಮಗೆ ಮಧ್ಯ ಮಧ್ಯದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಮ್ಯಾಂಗ್ಳೂರ್ ಹಂಚನ್ನು ಹಾಕೋದಕ್ಕೆ ಸ್ಲೋಪ್ ರೂಫ್ದು ರೂಫನ್ನು ಮಾಡ್ತಿದ್ದಾರೆ. ಮೇಲ್ಗಡೆಗೂ ಅಷ್ಟೇ ಕೋರ್ಟ್ ಯಾರ್ಡ್ ಏರಿಯಾದಲ್ಲಿ ಇರ್ಬೋದು, ಅಂದರೆ ಸಾಂಪ್ರದಾಯಿಕ ಟಚ್ಚನ್ನು ಕೊಟ್ಕೊಂಡೇ ಮಾಡ್ತಿದ್ದಾರೆ. ಇಲ್ಲೂ ಅಷ್ಟೇ, ಇಲ್ಲಿ ದೂರದಲ್ಲಿ ನಿಮಗೆ ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇರುವಂಥದ್ದನ್ನು ಕಾಣಿಸ್ತಾ ಇದೆ. ಈ ಎಲ್ಲ ಮನೆಗಳನ್ನು ಕೂಡ ಅವರು ಬೆಂಗಳೂರಿನ ಪ್ರಸಿದ್ಧ ಆರ್ಕಿಟೆಕ್ಟ್ ಹತ್ರ ಡಿಸೈನ್ ತಗೊಂಡು ಅವರ ಸಲಹೆ ಮೇರೆಗೆ ಅವ್ರು ಏನು ಸಲಹೆ ಕೊಡ್ತಾರೋ, ಯಾವ ಮೆಟೀರಿಯಲ್ ಬಳಸಬೇಕು ಅಂತ ಹೇಳ್ತಿದ್ದಾರೋ ಅದರಂತೆಯೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಈ ಮನೆ ವಿಶಿಷ್ಟವಾಗಿ ಬರ್ತಾ ಇದೆ.
ಅವ್ರು ಬಳಸಿರುವಂಥ ರೀತಿ ಇರ್ಬೋದು ಅಥವಾ ಬೇಸಿಕ್ ಡಿಸೈನ್ ಇರ್ಬೋದು, ತುಂಬ ಮಿನಿಮಮ್ ಅಂತ ಏನು ಹೇಳ್ತಾರೋ ಆ ಥರ ಒಂದು ಫಾರ್ಮನ್ನು ಇಟ್ಕೊಂಡು ಡೆವಲಪ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿಯ ವಿಶಿಷ್ಟ ಅಂತಂದರೆ ಈ ಮನೆಯ ಸುತ್ತಲೂ ಮರಗಳಿರೋದಕ್ಕೆ ಪಕ್ಷಿಗಳ ಕಲರವ, ಅಂದರೆ ಗಿಳಿ ಇರ್ಬೋದು ಅಥವಾ ಮೈನಾ ಹಕ್ಕಿಗಳಿರ್ಬೋದು, ಬೇರೆ ಬೇರೆ ರೀತಿಯ ಎಲ್ಲ ಪಕ್ಷಿಗಳು ಕೂಡ ಇಲ್ಲಿರುವಂಥ ಈ ಹಣ್ಣಿನ ಮರದ ಹಣ್ಣು ತಿನ್ನೋದಕ್ಕೆ ಬರುತ್ತೆ. ಅಲ್ಲೇ ಗೂಡು ಕಟ್ಕೊಂಡು ಅಲ್ಲೇ ಅದರ ಸಂಸಾರವನ್ನು ಕೂಡ ಮಾಡ್ತಾ ಇದೆ. ನಾವೀಗ ಇದನ್ನು ಶೂಟ್ ಮಾಡೋಕ್ಕೆ ಹೋದಾಗ ಸಹಿತ ತುಂಬ ಪಕ್ಷಿಗಳು ಕೂಡ ಕಂಡಿದ್ವು ಅಲ್ಲಿ. ಇದು ಒಂದು ಮನೆಯ ಟಾಪ್ ವ್ಯೂವಲ್ಲಿ ನೋಡಿ ನಿಂತ್ಕೊಂಡಾಗ ಹೇಗೆ ಕಾಣಿಸ್ತಿದೆ ಅಂಥೇಳಿ ನೋಡಿ. ಮನೆಯ ಎದುರುಗಡೆ ತೆಂಗಿನ ಮರಗಳ ಸಾಲುಗಳಿದೆ, ಬಿಲ್ವಪತ್ರ ಮರ ಇದೆ. ವಿಶಿಷ್ಟವಾದಂಥ ಶಿವನಿಗೆ ಪ್ರಿಯವಾದಂಥ ಬಿಲ್ವಪತ್ರ ಮರವನ್ನು ಸಹಿತ ಹಾಗೆ ಉಳಿಸ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಇವರು ಮನೆ ಮಾಡಿಕೊಂಡು ಇಲ್ಲಿ ನೆಲೆಸಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಇವರು ಸಿಟಿಯ ಮಧ್ಯಭಾಗದಲ್ಲಿ ಇದ್ದರೂ ಕೂಡ ತಾವು ಸಿಟಿಯಲ್ಲಿ ಇದ್ದೀವಿ ಅನ್ನುವಂಥ ಯಾವುದೇ ರೀತಿಯ ವಾಹನಗಳ ಶಬ್ದ ಆಗಲಿ ಏನೂ ಕೇಳಿಸಲ್ಲ. ಒಂದು ಕಾಡಿನ ನಡುವೆ ಮನೆ ಮಾಡಿಕೊಂಡ್ರೆ ಹೆಂಗಿರುತ್ತೋ ಆ ಥರ ಫೀಲಿಂಗ್ ಇಲ್ಲಿ ಇರುತ್ತೆ. ಅದಕ್ಕೆ ಸುತ್ತಾರೆ ಇನ್ನೂ ಸಾಕಷ್ಟು ವಿವಿಧ ರೀತಿಯ ಆಯುರ್ವೇದ ತಳಿಯ ಆಯುರ್ವೇದಕ್ಕೆ ಬೇಕಾದಂಥ ಔಷಧೀಯ ಗಿಡಗಳನ್ನು ಕೂಡ ಹಾಕುವಂಥ ಸಂಕಲ್ಪವನ್ನು ಮಾಡ್ಕೊಂಡಿದ್ದಾರೆ. ಇದು ಒಂದು ಮನೆಯ ವ್ಯೂ. ಕೆಳಗಡೆಯಿಂದ ಮೇಲ್ಗಡೆ ನೋಡಿದಾಗ ಹೇಗೆ ಕಾಣಿಸ್ತಾ ಇದೆ. ಮೇಲ್ಗಡೆ ಟೆರೆಸಲ್ಲೂ ಅಷ್ಟೇ ಓಪನ್ ಜಾಗ ಬಿಟ್ಕೊಂಡಿದ್ದಾರೆ. ಮತ್ತೆ ಸೈಡಲ್ಲೆಲ್ಲ ಕಾಣಿಸತ್ತೆ ನೋಡಿ ನಿಮಗೆ. ದಿನದ ವೇಳೆಯಲ್ಲಿ ಗಾಳಿಗೆ ಮತ್ತೆ ಬೆಳಕಿನ ಸಲುವಾಗಿ ಕಿಟಕಿ ಮತ್ತೆ ದೊಡ್ಡ ದೊಡ್ಡ ಗ್ಲಾಸ್ಗಳನ್ನು ಹಾಕೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಂದರೆ ನ್ಯಾಚುರಲ್ ಲೈಟನ್ನು ಪಡೆಯೋದಕ್ಕೆ ಅಂತಲೇ ಈ ಥರ ಈ ಆರ್ಕಿಟೆಕ್ಟ್ಗಳು ಡಿಸೈನ್ ಮಾಡ್ದಂಗಿದೆ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಇದು. ಈ ಕ್ಯಾಂಟಿಲಿವರ್ದು ಅಥವಾ ಈ ಸಜ್ಜ ಇರ್ಬೋದು, ತುಂಬ ಈ ರೆಗ್ಯುಲರ್ ಮನೆಗೆ ಏನಾಗುತ್ತೆ, 2 ಅಡಿ ಅಗಲಕ್ಕೆ ಒಂದೊಂದು ಉದ್ದ ಸಜ್ಜ ಕೊಡ್ತಾರೆ. ಬಟ್ ಇದರಲ್ಲಿ ಆ ಥರ ಮಾಡಿಲ್ಲ, ಉದ್ದದಾಗಿ ಸಜ್ಜ ಕೊಟ್ಕೊಂಡು ಅದೇ ಒಂದು ಪ್ಯಾಟ್ರನನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದು ಒಂದೊಂದು ಫ್ಲೋರಿಂದ ಒಂದೊಂದು ಫ್ಲೋರ್ಗೆ ಡಿವೈಡ್ ಮಾಡ್ತಾ ಇದೆ. ನೋಡೋದಕ್ಕೂ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಈ ಕಾರ್ನರ್ನಲ್ಲಿ ಸಿಮೆಂಟ್ ಪ್ಲಾಸ್ಟರ್ ಹಾಗೆ ಉಳಿಸ್ಕೊಂಡಿದ್ದಾರೆ. ಮೋಸ್ಟ್ಲಿ ಇದು ಕಾಂಕ್ರೀಟ್ ಫಿನಿಶ್ ಮಾಡ್ತಾರೆ ಅನ್ಕೋತೀನಿ ನಾನು. ಇದೇ ನೋಡಿ, ಈ ಟೈಲಲ್ಲಿ ಕ್ಲ್ಯಾಡಿಂಗ್ ಮಾಡಿದಾಗ ಈ ರೆಗ್ಯುಲರ್ ಟೈಲ್ ಅನ್ಸೋದು ಬೇರೆ, ಈ ಥರ ಡಿಸೈನರ್ಗಳು ಆರ್ಕಿಟೆಕ್ಟ್ಗಳು ಡಿಸೈನ್ ಕೊಟ್ಟು ಮಾಡಿದಾಗ ಅದೇ ಮೆಟೀರಿಯಲನ್ನು ಸರಿಯಾದ ಕ್ರಮದಲ್ಲಿ ಬಳಸಿದಾಗ ವಿಶಿಷ್ಟವಾಗಿ ಬರುತ್ತೆ. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆ ಇಟ್ಟಿಗೆ ನಡುವೆ ಆ ಹೋಲ್ ಹಾಗೆ ಪಾಸ್ ಆಗ್ತಾ ಇದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ವ್ಯೂ.
ಇಲ್ಲೂ ಅಷ್ಟೇ ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರ್ನಲ್ಲಿ ಬಾಲ್ಕನಿ ಮಾಡ್ಕೊಂಡಿದ್ದಾರೆ ಮೇಲಕ್ಕೆ. ಅಲ್ಲಿ ಸ್ಟೇರ್ ಕೇಸು ಕಾಣಿಸ್ತಿದೆ ನೋಡಿ. ಹಾಗೆ ಮೇಲ್ಗಡೆಗೆ ಹೆಡ್ ರೂಮ್ಗೆ ಹೋಗೋದಕ್ಕೆ ಪಕ್ಕದಲ್ಲಿ ಚಿಕ್ಕು ಹಣ್ಣಿನ ಮರ ಕಾಣಿಸ್ತಾ ಇದೆ. ಅಂದರೆ ಇರುವಂಥ ಆ ಮರಗಳನ್ನು ಉಳಿಸ್ಕೊಂಡು ಡಿಸೈನ್ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯ ಮರಗಳನ್ನು ಕಟ್ ಮಾಡಿಕೊಂಡಿಲ್ಲ ಇವರು. ಆದಷ್ಟು ಮರಗಳನ್ನ ಉಳಿಸ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಹಲಸಿನ ಮರನೂ ಕಾಣಿಸ್ತಾ ಇದೆ. ಇದು ಇನ್ನೊಂದು ಮನೆಯ ಗೋಡೆ ನೋಡಿ, ಕ್ಲಾಡಿಂಗು ವಿಶಿಷ್ಟವಾಗಿ ಕ್ಲಾಡಿಂಗ್ ಮಾಡಿದ್ದಾರೆ. ಮುಂದೆ ಹಿಂದೆ ಮಾಡಿ ಆ ಬ್ರಿಕ್ಕನ್ನು ಅಂಟಿಸಿದ್ದಾರೆ. ಇದು ಬಂದು ಲಿಫ್ಟ್ ಹೆಡ್ ರೂಮ್ ಇದೆ. ಸೊ ನಮಗೆ ಹೊರಗಡೆಯಿಂದ ನೋಡೋದಕ್ಕೆ ಇಟ್ಟಿಗೆ ಮಾತ್ರ ಕಾಣಿಸುತ್ತೆ, ಆ ಥರ ಮಾಡ್ಕೊಂಡಿದ್ದಾರೆ ನೋಡಿ. ಹಲಸಿನ ಮರ ಹಾಗೆ ಉಳ್ಕೊಂಡಿದೆ. ಇದು ಅಜ್ಮಾಸ್ ಒಂದು 30-35 ವರ್ಷದ ಮರ ಇರುತ್ತೆ ಇದು. ಹಲಸಿನ ಕಾಯಿ ಎಲ್ಲ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಹಳ್ಳಿಯ ನೆನಪು ಈ ಮನೆಗೆ ಹೋದರೆ ಕಾಣಿಸುತ್ತೆ. ಸಿಟಿಯ ಜಂಜಾಟವನ್ನು ತಪ್ಪಿಸ್ಕೊಂಡು ಈ ಜಾಗದಲ್ಲಿ ಹೋಗಿ ನಾವು ಇತ್ತು ಅಂದರೆ ಅರ್ಧ ಗಂಟೆ ಉತ್ತಮವಾದಂಥ ಗಾಳಿ ಉಸಿರಾಡೋದಕ್ಕೆ, ಶುದ್ಧ ಆಮ್ಲಜನಕ ಎಲ್ಲ ಸಿಗತ್ತೆ. ಈ ಮನೆ ಕಟ್ಟಿಸ್ತಾ ಇರೋರಂಥ ಒಂದು ಯೋಚನೆ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೋತಿದ್ದಾರೆ, ಔಟ್ಡೋರ್ ಸ್ವಿಮ್ಮಿಂಗ್ ಪೂಲು. ಇಲ್ಲಿ ಪಕ್ಕದಲ್ಲಿ ಬೇಬಿ ಪೂಲ್ ಮಾಡ್ತಿದ್ದಾರೆ. ಅಲ್ಲಿ ಪಕ್ಕದ ಗೋಡೆ ಮೇಲೆ ವಾಟರ್ ಟ್ರಿಕ್ಲಿಂಗನ್ನು ಮಾಡ್ತಿದ್ದಾರೆ. ವಿಶೇಷವಾಗಿ ಎಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ಒಳಗೊಂಡಿರುತ್ತೆ. ಇದಕ್ಕೆ ಮಾಡ್ರನ್ ಟೈಪ್ ಅವಕಾಶಗಳನ್ನು ಇರುತ್ತೆ, ಆದರೆ ಟ್ರೆಡಿಷ್ನಲ್ ಕಾನ್ಸೆಪ್ಟನ್ನು ಬಿಟ್ಟಿಲ್ಲ. ಎರಡನ್ನೂ ಸೇರಿಸ್ಕೊಂಡು ಸಮ್ಮಿಲನ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಗಿಡ ಮರಗಳನ್ನು ಉಳಿಸ್ಕೊಂಡಿದ್ದಾರೆ. ಇನ್ನೂ ಸಾಕಷ್ಟು ಔಷಧೀಯ ಗಿಡಗಳನ್ನ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಓನರ್ಗಳು. ಸೊ ಅವೆಲ್ಲದರ ಜೊತೆಗೆ ಮಧ್ಯದಲ್ಲಿ ಮನೆ ಇತ್ತು ಅಂದಾಗ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಹಕ್ಕಿಯ ಒಂದು ನಿನಾದ ಕೇಳಿಸ್ತಾನೆ ಇರುತ್ತೆ ಯಾವಾಗ್ಲೂ. ಮನೆಯ ಒಳಗಡೆಯಿಂದನೂ ವ್ಯೂ ಅಷ್ಟು ಹೊರಗಡೆಯ ಈ ಏನು ಗಿಡ ಮರಗಳು ಕಾಣಿಸುವಾಗೆ ಸಾಕಷ್ಟು ದೊಡ್ಡ ದೊಡ್ಡ ರೀತಿಯ ಗ್ಲಾಸ್ಗಳನ್ನು ಕೊಟ್ಕೊಂಡಿದ್ದಾರೆ ನೋಡಿ. ಪ್ರತಿ ಮನೇಲೂ ಕಾಣಿಸುತ್ತೆ ನಿಮಗೆ ಗ್ಲಾಸ್ಗಳು ನೋಡಿ, ಕಾಣಿಸುತ್ತೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಜಾಗ ಬಿಟ್ಕೊಂಡಿದ್ದಾರೆ ಬೆಳಕಿನ ಸಲುವಾಗಿ. ತುಂಬ ವಿಶಿಷ್ಟವಾಗಿ ಮನೆಯನ್ನು ಕಟ್ತಾ ಇದ್ದಾರೆ. ಇದು ಫಿನಿಶ್ ಆದಾಗ ಮತ್ತೆ ತಮಗೆ ತೋರಿಸ್ತೀನಿ ನಾನು. ಇದೀಗ ಕೆಲಸ ನಡೀತಾ ಇರುವಂಥ ಹಂತ. ಅವರು ಓನರ್ ಹೇಳ್ತಾ ಇದ್ದಾರೆ ಇನ್ನೊಂದು 5ರಿಂದ 6 ತಿಂಗಳಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸ್ತೀವಿ ಅಂತೇಳಿ ಹೇಳ್ತಿದ್ದಾರೆ. ಸೊ ಮುಗಿದಾಗ ಒಮ್ಮೆ ನೋಡೋಣಂತೆ, ವಿತ್ ಲ್ಯಾಂಡ್ಸ್ಕೇಪ್ ಎಲ್ಲ ಬಂದಾಗ ಹೇಗಿರುತ್ತೆ ಅಂಥೇಳಿ ಆಗ ಇನ್ನೊಮ್ಮೆ ನೋಡೋಣ. ಬಟ್ ನೋಡಿ, ಈಗ ಮೇಲ್ಗಡೆ ನೋಡ್ತಾ ಇದ್ರೆ ಆ ಮರಗಳು ಅಷ್ಟು ಮುಚ್ಕೊಂಡಿರೋ ಹಾಗೆ ಪೊದೆ ಥರ ತುಂಬ ಚೆನ್ನಾಗಿದೆ.